ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ದೀಪಾವಳಿ ಮೂಡಲ್ಲಿರ್ತೀರಾ, ಎಲ್ಲರೂ ಊರಿಗೆ ಹೋಗಿರ್ತೀರಾ, ಇಲ್ಲ ಊರಲ್ಲಿ ಸೆಟ್ಲ್ ಆಗಿರ್ತೀರಾ. ಲಾಂಗ್ ವೀಕೆಂಡು ನಿಮ್ಮನ್ನ ನಿಮ್ಮ ಊರಲ್ಲಿ ನೋಡೋದಕ್ಕೆ ನನಗೆ ತುಂಬ ಖುಷಿ ಆಗತ್ತೆ. ಊರಲ್ಲಿ ಎಲ್ರೂ ಕೇಳಿದ್ದಾಗಿ ಹೇಳಿ.
ಓಕೆ ಸರ್, ತುಂಬಾ ಪ್ರಶ್ನೆಗಳಿದೆ. Saturday, Sunday and Deepavali special episode. First ಪ್ರಶ್ನೆ ಸರ್, ನನಗೆ ಕೇಳಬೇಕು ಅಂತ ಅನ್ಸಿದ್ದು, ಈ ಪಟಾಕಿ ಲಿಸ್ಟ್ ಅಲ್ಲಿ ಕನ್ಸಿಡರ್ ಮಾಡ್ಬೋದು, ಪಟಾಕಿ ಲಿಸ್ಟ್ ಅಲ್ಲಿ ಕನ್ಸಿಡರ್ ಮಾಡ್ಬೋದು ಅಂತ ನೀವು ಹೇಳ್ತೀರಾ. ಈ ಪಟಾಕಿ ಲಿಸ್ಟ್ ಅಂತ ಅನ್ನೋದು ಒಂದು 2 ವರ್ಷ, 2-3 ವರ್ಷಕ್ಕೆ ಮುಂಚೆ ಕಾಯಿನ್ ಆಯ್ತು ಸರ್. ಅದಕ್ಕೆ ನೀವು ಹೇಳಿದ್ದು ಒಂದು ಲಿಸ್ಟ್ ನ ಬರ್ದಿಕ್ಬಿಟ್ಟು ಪಟಾಕಿ ಹೇಗೆ ತಗೋತೀರೋ ಆ ತರ ನೀವು ಶೇರ್ಸ್ನೆಲ್ಲ ನೋಡಿ ಕನ್ಸಿಡರ್ ಮಾಡಿ ಅಂತ ನೀವು ಹೇಳಿದ್ರಿ. ಆನಂದ್ ಸರ್ ಇದನ್ನೆಲ್ಲ ಹೇಳ್ತಾರಲ್ಲ, ಆನಂದ್ ಸರ್ ಪಟಾಕಿನೇ ಹೊಡಿಯಲ್ವಾ, ಪಟಾಕಿಗೆ ಖರ್ಚೇ ಮಾಡೋದಿಲ್ವಾ ಅವರು? ಈ ಪಟಾಕಿ ಹೊಡೆಯುವಂತ ಇದಕ್ಕೆ ಅವರು ಪಟಾಕಿ ಲಿಸ್ಟ್ ಅಲ್ಲಿ ಶೇರ್ಸ್ ನ ತಗೊಳ್ಳೋದಿಲ್ವಾ ಅನ್ನುವಂತ ಒಂದು ಪ್ರಶ್ನೆ.
ನಾನೇನು ಹೇಳ್ತೀನಿ, ಕಂಪನಿ ನಿಮಗೆಲ್ಲ ಪಟಾಕಿ ತಗೊಂಡು ಕೊಟ್ಬಿಟ್ಟಿದೆ.
ಹೌದು ಸರ್.
ಎಲ್ಲರಿಗೂ ಪಟಾಕಿ ಕೊಟ್ಟಿದೆ, ನಿಮ್ಮ ಆಸೆ ತೀರೋಷ್ಟು ಪಟಾಕಿ ತಗೊಂಡಿದೆ. ಅದನ್ನ ನೀವು ಬಿಟ್ಬಿಟ್ಟು ನೀವು ಪಟಾಕಿಗೆ ಅಂತ ಇಟ್ಟಿರುವಂಥ ದುಡ್ಡನ್ನ ಬೇರೆ ಎಲ್ಲಾದರೂ ದಂಡವಾಗಿ ಖರ್ಚು ಮಾಡ್ದಂಗೆ ಅದನ್ನು ತೆಗೆದು ಪಟಾಕಿ ಲಿಸ್ಟಲ್ಲಿ ಹಾಕ್ಕೊಳ್ಳಿ.
ಈ ಉತ್ತರನ ನಾನು ಎದುರು ನೋಡಿಲ್ಲ ಸರ್. ಓಕೆ, ಕಂಪನಿ ಮೇಲೆ ಕೊಟ್ಬಿಟ್ರು. ಹೌದು, ಆ ಪಟಾಕಿಗೆ ಖರ್ಚಿಲ್ಲ ಆಕ್ಚುಲ್ ಆಗಿ. ಇವಾಗ ನಾವೇನ್ ಮಾಡ್ತೀವಿ, ಆ ಇದನ್ನ ಖರ್ಚನ್ನ ಬೇರೆ ಯಾವ್ದಕ್ಕೋ ಶಿಫ್ಟ್ ಮಾಡ್ತೀವಿ. ಹೌದು, ಅವೇ ಇವಾಗ ಸಿನಿಮಾ ಬರುತ್ತೆ, ಅದು ಇದು ಅಂತ ಯಾವ್ದಕ್ಕೋ.
ಹಾಂ, ಅದ್ರ ಬದಲು ಅದನ್ನು ಶೇರಲ್ಲಿ ಹಾಕಿ.
ಓಕೆ ಸರ್, ಆನಂದ್ ಸರ್ ಪಟಾಕಿನೇ ಹೊಡಿಯಲ್ವಾ, ಅವರು ಆ ಖರ್ಚನ್ನ ಮಾಡ್ಬೋದಲ್ಲ?
ನಾನು ಪಟಾಕಿ ಹೊಡೆದೆ ತುಂಬ ದಿನ ಆಯಿತು, ನನಗೆ ವಯಸ್ಸಾಗೋಯ್ತು, ಮನೆಯಲ್ಲಿ ಮಕ್ಕಳು ಹೊಡಿತಾರೆ.
ಹಂಗಂತ ಹೇಳಿದ್ರು. ಆದ್ರೆ ಫುಲ್ ಆಫೀಸ್ಗೆ ಕೊಡ್ಸ್ಬಿಟ್ಟಿದ್ದಾರೆ ಪಟಾಕಿನ.
ಫುಲ್ ಆಫೀಸ್ಗೆ ಕೊಡಿಸಿದ್ದೀನಿ.
ಓಕೆ ಸರ್, ನಾನು ಇನ್ನೊಂದು ಮುಖ್ಯವಾದಂತ ವಿಷಯ ಸಿಲ್ವರ್ ಸರ್. ಅದರಲ್ಲಿ ಒಂದು ಬೇಸಿಕ್ ಆದಂತ ಒಂದು ಭಯಂಕರ ಕನ್ಫ್ಯೂಷನ್ ಇದೆ. ಅದು ಟಕ್ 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 ಅಂತ ಏರ್ತಾನೆ ಇತ್ತು. ದಿಢೀರ್ ಅಂತ ನೋಡಿದ್ರೆ ₹13 ಬಿದ್ದೋಯ್ತು.
ಅಯ್ಯೋ, ಇದೆಲ್ಲ ಒಂದು ಇಳಿತಾನೇ ಅಲ್ಲ.
ಸರ್, ಒಂದೇ ದಿನದಲ್ಲಿ 8% ಸರ್.
ಇದೆಲ್ಲ ಏನು ಅಂಥ ದೊಡ್ಡ ಇಳಿತ ಏನಲ್ಲ. ಕೆಲವು ಟೈಮು 90% ಎಲ್ಲ ಬಿದ್ದಿದೆಪ್ಪ, 90% ಎಲ್ಲ ಬಿದ್ದಿದೆ. ಇಂಡಿಯಾದಲ್ಲೇ ನೀವು ನೋಡಿದ್ರಿ ಅಂತಂದರೆ ಹೋದ ಒಂದು 5-6 ವರ್ಷ ತೆಗೆದು ನೋಡಿದ್ರೆ 3-4 ವರ್ಷ ಡೌನಲ್ಲೇ ಇರುತ್ತೆ ಒಂದು ಪೀಸಲ್ಲೇ. ಸಿಲ್ವರ್ ಅನ್ನೋದು ಒಂದು ಕಮಾಡಿಟಿ, ಅದು ಮೇಲೂ ಹೋಗುತ್ತೆ ಕೆಳಗೂ ಬೀಳುತ್ತೆ, ಡೆಫಿನೆಟ್ ಆಗಿ ಬೀಳುತ್ತೆ. ತುಂಬ ಜನಕ್ಕೆ ಅದಕ್ಕೆ ಏಟು ಬೀಳುತ್ತೆ. The monetary currency, the monetary ಮೆಟಲ್ಗೂ the industrial ಮೆಟಲ್ಗೂ difference ಇಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗುತ್ತೆ? ಇವೆಲ್ಲ ಅನ್ಕೊಂಡಿದ್ರಿಂದ ಇಂಡಸ್ಟ್ರಿಯಲ್ ಮೆಟಲು ಮಾನಿಟ್ರಿ ಮೆಟಲ್ ಆಗ್ಬಿಡುತ್ತಾ? ಇಲ್ಲ ಅಲ್ವಾ? ಸೆಂಟ್ರಲ್ ಬ್ಯಾಂಕೇ ಅದನ್ನು ಮಾನಿಟ್ರಿ ಮೆಟಲ್ ಅಂತ ಹೇಳಬೇಕು. ಮಾನಿಟ್ರಿ ಮೆಟಲ್ ಅಂತ ಅನ್ನೋದು ಗೋಲ್ಡ್ ಮಾತ್ರನೇ. ಪ್ಲಾಟಿನಮ್ಮು ಪೈಡಿಯಮ್ ಕೂಡ ಮಾನಿಟ್ರಿ ಮೆಟಲ್ ಅಲ್ಲ. ಅದೇ ಥರ ಸಿಲ್ವರ್ಗೆ ಅಗೇನ್ಸ್ಟ್ ಆಗಿ ಅವರಿಂದ ದುಡ್ಡನ್ನ ರೇಸ್ ಮಾಡೋದಕ್ಕೆ ಆಗಲ್ಲ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಹಲವು ಸಲ ಸಿಲ್ವರು ಕರೆಕ್ಟ್ ಆಗಿದೆ.
ನನಗೆ ಗೊತ್ತಿದ್ದು 40-50% ಏರ್ತು ಅಂತಂದರೆ ಸಿಲ್ವರು, ಅದಾದಮೇಲೆ ಒಂದು 25% ಅದು ಕರೆಕ್ಷನ್ ಇರುತ್ತೆ. ರೆಟ್ 10ರಿಂದ 15% ಅಷ್ಟೇ ಇರುತ್ತೆ. ಸೊ ಅದರಿಂದ ನಾನು ತುಂಬ ಎಕ್ಸೈಟೆಡ್ ಆಗಿ ಸಿಲ್ವರ್ನ ನೋಡಿಲ್ಲ. ಆ್ಯಂಡ್ ಸಿಲ್ವರು ಪರ್ಮನೆಂಟ್ ಆಗಿ ಹೈ ಆಗಿರುತ್ತೆ ಅಂತ ಏನೂ ಇಲ್ಲ. ಇನ್ನೊಂದು, ನನ್ನ ಹತ್ರ ಸಿಲ್ವರ್ ಇಲ್ಲ ಅಂತ ಅನ್ಕೋಬೇಡಿ, ಇರುತ್ತೆ. ಪರಂಪರೆಯಿಂದ ಕೊಟ್ಟಂಥ ಸಿಲ್ವರ್ನ ಇಟ್ಟಿರ್ತೀವಿ. ಮೂರ್ನಾಲ್ಕು ತಲೆಮಾರಿಂದ ಬಂದಿರುವಂಥ ಸಿಲ್ವರು ಹಾಗೆ ಇರುತ್ತೆ. But silver as an investment ಅಂತ ನನ್ನ ಹತ್ರ ಇಲ್ಲ.
ಆನಂದ್ ಸರ್ಗೆ ಪರಂಪರೆಯಿಂದ ಬಂದಂತ ಸಿಲ್ವರ್ ಇರೋದಕ್ಕೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ವೇನೋ ಅದರಲ್ಲಿ?
ಇಲ್ಲ, ಈ ಸಿಲ್ವರ್ ಆಸ್ ಎನ್ ಇನ್ವೆಸ್ಟ್ಮೆಂಟ್ ಹಂಗಿದ್ರೆ ನಾವು ಇದನ್ನು ತೆಗೆದು ಇಟ್ಕೊಬೋದು, ಕಾಪರ್ನು ತೆಗೆದು ಇಟ್ಕೋಬೋದು.
ಅದು ನಾವು ಪ್ರಶ್ನೆ ಇಟ್ಟಿದ್ದೀವಿ, ಕಾಪರ್ ತಗೋಬೋದಾ ಅಂತ ಒಂದು ಪ್ರಶ್ನೆ ಇದೆ.
Copper, that's a trading commodity. Industrial copper demand ಹೇಗಿರುತ್ತೆ ಅನ್ನೋದನ್ನ ನೋಡಬೇಕು. ಐರನ್ ಡಿಮ್ಯಾಂಡ್ ಹೇಗಿರುತ್ತೆ, that's not my cup of tea. Trading commodities ಎಲ್ಲ ಏನು ಪ್ರೊಡಕ್ಷನ್ನು, ಯಾವ ಊರಲ್ಲಿ ಹೇಗಿದೆ, ಆ ಊರ ಎಕಾನಮಿ ಹೇಗಿದೆ, ಎಷ್ಟು ಈ ಲಾಸ್ಟ್ ಇಯರ್ ಎಷ್ಟು ಡಿಮ್ಯಾಂಡ್ ಇತ್ತು, ಈ ವರ್ಷ ಎಷ್ಟು ಡಿಮ್ಯಾಂಡ್ ಇದೆ. ಅಗ್ರಿಕಲ್ಚರಲ್ ಕಮಾಡಿಟೀಸಲ್ಲಿ ಲಾಸ್ಟ್ ಇಯರ್ ಮಳೆ ಬಂತ, ಮಳೆ ಬಂದಿದ್ರೆ ಯಾವ ಜಾಗದಲ್ಲಿ ಹೇಗೆ ಇತ್ತು, ಅದು completely different study all together. ಅದನ್ನು ನಾನು ಮಾಡಿದ್ದಿಲ್ಲ, ನನ್ನ ಸರ್ಕಾರ ಕಾನ್ಫಿಡೆನ್ಸ್ ಇಲ್ಲ.
ಓಕೆ ಸರ್, ಈ ಸಿಲ್ವರ್ ಪ್ರಕಾರ ನೀವು ಲಾಸ್ಟ್ ಆಗಿ 5 ವರ್ಷದಿಂದ ಹೇಳಿದ್ರಿ, ಆ ಡೇಟಾ ಕೂಡ ನಮ್ಮ ಹತ್ರ ಇದೆ. 2020ರಲ್ಲಿ 40% ರಿಟರ್ನ್ ಕೊಟ್ಟಿದೆ ಸರ್, 40%. 2021ರಲ್ಲಿ -11% ರಿಟರ್ನ್, 2022ರಲ್ಲಿ -2% ರಿಟರ್ನ್, 2023ರಲ್ಲಿ -1%, 2024ರಲ್ಲಿ 21% ರಿಟರ್ನ್ ಕೊಟ್ಟಿದೆ. 2025 ಅಲ್ಲಿ ಈಗಿನವರೆಗೂ 44%. ಲಾಸ್ಟ್ 18 ಮಂತ್ಸ್ ಅಂತ ಅವರೇಜ್ ತಗೊಂಡ್ವಿ ಅಂತ ಅಂದ್ರೆ ಈ ವರ್ಷ ಮಾತ್ರನೇ ಒಂದು 65% ರಿಟರ್ನ್ ಕೊಟ್ಟಿದೆ ಸರ್. ಆದ್ರೆ ಕೊರೋನಾ ಟೈಮಲ್ಲಿ 40% ಏರ್ಬಿಟ್ಟು ಮುಂದಿನ ವರ್ಷ -11% ರಿಟರ್ನ್ ಕೊಟ್ಟಿದೆ.
ನಾನು ತಿರ್ಗಾ ನಿಮಗೆ ಹೇಳೋದು ಏನಂದರೆ, ಈಗ 0ಇಂದ 40ಕ್ಕೆ ಹೋಗ್ಬಿಟ್ಟು 40ರಿಂದ 20ಕ್ಕೆ ಬರುತ್ತೆ. ಈಗ 0 ಟು 20 ತೊಗೊಂಡಿರೋನ್ಗೆಲ್ಲ ಪ್ರಾಬ್ಲಮ್ ಇಲ್ಲ, 20 ಟು 40 ತೊಗೊಂಡವನು ಸಿಕ್ಕಾಕೋತಾನೆ.
ಓಕೆ ಸರ್, ಸೊ ಅದೇನೇ ಸಿಲ್ವರ್ ಅಲ್ಲಿ ಇರುವಂತ ಪ್ರಾಬ್ಲಮ್ ಸರ್. ಇನ್ನೊಂದು ಇದನ್ನ ನೋಡಿದೆ ಸರ್, ಅಂದ್ರೆ ಈ ಸಿಲ್ವರ್ ರೇಟು ₹1 ಕಡಿಮೆ ಆಯ್ತು ಸರ್. ಸಿಲ್ವರ್ ಬೀಸು 6.5% ಕಡಿಮೆ ಆಯ್ತು. ಇದು ಏನು ಸರ್ ಇದು?
ಅದೇನಂದರೆ, ಸಿಲ್ವರ್ ಡೀಸಲ್ಲಿ ನೀವು ಹಾಕ್ದಂಥ ದುಡ್ಡಿಗೆ ಅವನಿಂದ ಸಿಲ್ವರೇ ತಗೊಳ್ಳೋದಕ್ಕಾಗಲಿಲ್ಲ. ಅವನು ಎಷ್ಟು ಸಿಲ್ವರ್ ಇಟ್ಟಿದ್ದಾನೆ ನೋಡಬೇಕು, ಮಿಕ್ಕಿದ್ದು ಎಷ್ಟು ದುಡ್ಡು ಇಟ್ಟಿದ್ದಾನೆ ಅನ್ನೋದನ್ನು ನೋಡಬೇಕು. ಒಬ್ಬೊಬ್ಬರು ಏನು ಸಿಲ್ವರ್ ಇಟ್ಟಿದ್ದಾನೆ ಅಂತ ನೋಡಿದ್ರೆ ಆ ಲೆವೆಲ್ಲು ಕಡಿಮೆ ಆಗ್ಬಿಡತ್ತೆ. ಅಟ್ ಒನ್ ಟೈಮ್ ಹೋದ ವಾರ ಆ ಪ್ರೀಮಿಯಮಲ್ಲಿತ್ತು silver, first premium to market. ಅದನ್ನು ಹೊಡೆದು ನಿಲ್ಲಿಸ್ತಾರೆ. ಇದು ಸಿಲ್ವರು ಏನು ನಿಮ್ಗೆ ಈಗ ಟ್ರೆಡಿಷನಲ್ ಈಗ ಗೋಲ್ಡ್ ಥರ ಬಿಹೇವ್ ಮಾಡಲ್ಲ.
ದಯವಿಟ್ಟು ಗೋಲ್ಡ್ ಥರ ಇದನ್ನು ತಗೋಬೇಡಿ. ಆ 1970ರಲ್ಲಿ ಗೋಲ್ಡು ಕರೆಕ್ಟ್ ಆಯಿತು 30% ಅದೇನು ರೂಪಾಯಿ ಟರ್ಮ್ಸಲ್ಲಿ. ಯಾಕೆ ಅಂತಂದರೆ ಅದು 100% ಏರಿ, 20 ಪಟ್ಟು ಏರಿ, ಆಮೇಲೆ 50% ಬಿತ್ತು. ಸಿಂಪಲಾಗಿ ನಿಮಗೆ ಅರ್ಥ ಆಗಬೇಕು ಅಂತಂದರೆ 100 ಅನ್ನೋದು 2000 ಆಗಿ ಆಮೇಲೆ 1000ಕ್ಕೆ ಟ್ರೇಡ್ ಆಯಿತು. 100 to 2000, 10 to 1000 trade ಆಯಿತು. ಈಗ ಇವತ್ತು 11,950 ಇದೆ. About 10,000 target I gave you. ಆ ಟಾರ್ಗೆಟಲ್ಲಿ ಮೇಲೂ ಕೆಳಗೂ ಹೋದರೆ you should be able to take it. ಒಂದೇ ಸಿಯಾಗಿ ಒಂದೇ ಥರ ಏರೋದಿಲ್ಲ. ನಿನ್ನೆ ಒಂದು 250 ರೂಪಾಯಿ ಬಿದ್ದಿದೆಯಾ? ಬಟ್ ಈ ಧನ್ತೆರಸ್ ಅಜಯ್ ಚಾವ್ಲಾ, ಸೊ ಅವರು ಈ ತನಿಷ್ಕ್ ಹೆಡ್ ಅವ್ರು ಏನು ಹೇಳ್ತಾರೆ, ನಮ್ಮ ಹತ್ರ ಚಿನ್ನನೇ ಕಡಿಮೆ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಬೆಲೆನಲ್ಲಿ gold coin will sold out, jewellery ಕೂಡ ಮಾರ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅಷ್ಟೊಂದು ಫೆನ್ಸಿಂಗ್ ಬೈಯಿಂಗ್ ಇದೆ ಗೋಲ್ಡಲ್ಲೂ ಸಿಲ್ವರಲ್ಲೂ. ನನಗೆ ಗೊತ್ತಿದ್ದಂಗೆ ತುಂಬ ಈ ಮಾರ್ವಾಡಿ ಫ್ರೆಂಡ್ಸು ಧನ್ತೆರಸ್ಗೆ ತಗೊಂಡಿರ್ತಾರೆ. ಅವ್ರೇನು ಮಾಡ್ತಾರೆ, ಹೊಸ ಬೆಳ್ಳಿ ದೇವ್ರನ್ನ ತಗೋತಾರೆ. ಆ ಬೆಳ್ಳಿಯ ವಿಗ್ರಹನ ತಗೊಳಕ್ಕಾಗದೆ ಒದ್ದಾಡ್ದಂಥ ತುಂಬ ಜನನೇ ನಾನು ನೋಡಿದ್ದೀನಿ. ಅವ್ರೇನು ಮಾಡ್ತಾರೆ, ಬೆಳ್ಳಿ ವಿಗ್ರಹನ ತಗೋತಾರೆ. ಅವನಿಂದನೇ ಏನು ಮಾಡೋದಕ್ಕಾಗಿಲ್ಲ. ನಿನ್ನೆ ಅಡ್ರೆಸ್ಸಲ್ಲಿ ಭಯಂಕರ ಶಾರ್ಟೇಜು. ಇದ್ರಲ್ಲಿ ಬೇರೆ ಇನ್ನೊಂದು ಏನು ಅಂತಂದರೆ ಒಂದೊಂದು ಊರಿಗೂ ಡಿಫ್ರೆನ್ಸು. ಬಾಂಬೆನಲ್ಲಿ 189, ಮೆಡ್ರಾಸಲ್ಲಿ 203. ನೀವು ಇನ್ಫ್ಯಾಕ್ಟ್ ಮುಂಚೆನೇ ಟಿಕೆಟ್ನ ಬುಕ್ ಮಾಡಿ ಫ್ಲೈಟ್ ಹಿಡ್ಕೊಂಡು ಬಾಂಬೆಗೆ ಹೋಗಿ ಬಂದಿದ್ರಿ ಅಂದರೆ ಕೂಡ
ಕೊನೆಯಲ್ಲಿ ಇಂಡಿಯಾ ಒಳಗೆ ಸ್ಮಗಲ್ ಮಾಡುವಂತ ಲೆವೆಲ್ಗೆ ಗೋಲ್ಡ್ ರೇಟು ಸಿಲ್ವರ್ ರೇಟ್ ಈಗ ಆಗೋಯ್ತಲ್ಲ.
ಇಂಡಿಯಾದೊಳಗೆ ಸಿಲ್ವರ್ ರೇಟು ಹೀಗೆ ಮೂವ್ ಆಗಿಬಿಟ್ಟಿದೆ. ಇನ್ನೊಂದು ಆರ್ಟಿಕಲ್ ಓದಿದೆ, ಈ ಗೋಲ್ಡ್ ಸ್ಮಗ್ಲಿಂಗು ಇನ್ಕ್ರೀಸ್ ಆಗಿದೆ. ಸೊ ಇವರು ಯಾವುದಕ್ಕೆಲ್ಲ ಈ ರೀತಿ ಟ್ಯಾಕ್ಸ್ ಹಾಕ್ತಾ ಇದ್ದಾರೆ, ಆ ಟ್ಯಾಕ್ಸಿಂದಾನೇ ಈ ರೀತಿ ಬೀಳ್ತಾ ಇದೆ. ಓಪನ್ ಆಗಿ ಅಲೋ ಮಾಡಿ ಬಿಟ್ಬಿಟ್ಟ ಅಂತಂದ್ರೆ ಇದು ಕಡಿಮೆ ಆಗ್ಬಿಡತ್ತೆ.
Okay sir, done, fine sir. ಇದರಲ್ಲಿ ಇನ್ನೊಂದು ಮುಖ್ಯವಾದಂತ ವಿಷಯ, ಸೌತ್ ಇಂಡಿಯನ್ ಬ್ಯಾಂಕು 10% ಅಂದ್ರೆ ಏರಿದೆ. ಲಾಸ್ಟ್ ಒನ್ ಮಂತ್ ಅಲ್ಲಿ 52 ವೀಕ್ ಹೈನ ಟಚ್ ಮಾಡಿದೆ. ಗೋಲ್ಡ್ಗೆ ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಆಗಿ ಸೌತ್ ಇಂಡಿಯನ್ ಬ್ಯಾಂಕ್ ನ ನೋಡ್ಬೋದಾ?
ಇಲ್ಲ, ಸೌತ್ ಇಂಡಿಯನ್ ಬ್ಯಾಂಕ್ನೆಲ್ಲ ನೋಡೋದಕ್ಕಾಗಲ್ಲ. ಯಾಕಂದ್ರೆ ಅದು ಬೇರೆ 50% ಕೂಡ ಗೋಲ್ಡಲ್ಲಿ ಇರೋದಿಲ್ಲ. ಗೋಲ್ಡ್ ಆಲ್ಟರ್ನೇಟಿವ್ ಮಣಪ್ಪುರಂ ಮತ್ತೆ ಮುತ್ತೂಟ್ ಫೈನಾನ್ಸೇ.
ಎಸ್, ಅವರು ಕೂಡ ಲಾಸ್ಟ್ ಒನ್ ವೀಕ್ ಅಲ್ಲಿ 5% ವರೆಗೂ ಏರಿದ್ರು.
90 to 95% ಅವರು ಗೋಲ್ಡ್ ಲೋನ್ನೇ ಕೊಡ್ತಾರೆ, ಫುಲ್ಲಿ ಸೆಕ್ಯೂರ್ಡ್ ಲೋನ್.
ಓಕೆ, ಸೊ ಇದಕ್ಕೆ ಆಲ್ಟರ್ನೇಟಿವ್ ಕನ್ಸಿಡರೇಷನ್ ಅಂತ ನೋಡಿದ್ರೆ ಇಂದು ಹೇಳಿದ್ದೇನೆ. ಬಟ್ ಸೌತ್ ಇಂಡಿಯನ್ ಬ್ಯಾಂಕ್ ನಾವು ತಗೊಳ್ಳುವಂತ ಟಿಫನ್ ಕಾಫಿ ರೇಂಜ್ ಅಲ್ಲಿ ಇದೆ ಅಲ್ವಾ ಸರ್? ಹಾಗೇನ್ 50 ರೂಪಾಯಿಗೆ ಟಿಫನ್ ಕಾಫಿ ತಿಂತೀವಿ ಸರ್.
ನಾನೇನು ಹೇಳ್ತೀನಿ ಅಂದರೆ, ನೀವು ಡೆಫಿನೆಟ್ ಆಗಿ it's a very good bank to consider, but ಅದನ್ನ ಗೋಲ್ಡ್ಗೆ ಆಲ್ಟರ್ನೇಟಿವ್ ಅಂತ ಹೇಳಬೇಡಿ, ಅದಲ್ಲ.